hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಬರುಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ನಮಗೆಲ್ಲ ಯಾವುದು ಮೂಲ ಶಕ್ತಿಯೋ, ಯಾವುದರ ಕರುಣೆಯಿಂದ ನಾವೆಲ್ಲ ಇಷ್ಟೆಲ್ಲ ಸತ್ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆಯೋ ಅಂತಹ ನಮ್ಮ ನಿಮ್ಮ ಉಸಿರೆಯಾದ ಪ್ರಭು ಶ್ರೀರಾಮನ ದಿವ್ಯ ಚರಣಾರವಿಂದಗಳನ್ನು ಮನಸ್ಸ ನೆನೆದು ಇಂದು ಇಲ್ಲಿ ಸನ್ನಿಹಿತರಾದ ಸಮರ್ಪಕರು, ಸಮರ್ಪಕರು ಅಂದರೆ ಸಮರ್ಪಣೆ ಮಾಡುವಂಥವರು, ಮಾಡಿದಂಥವರು, ಮಠದ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವ್ರು, ದ್ರವ್ಯತ್ಯಾಗಕ್ಕೆ ಸಿದ್ಧರಾದವರು, ಅಂಥವರನ್ನು ಮತ್ತು ಎಲ್ಲರನ್ನ ಉದ್ದೇಶಿಸಿ ಆಶೀರ್ವಚನದ ಕೆಲವಾರು ನುಡಿಗಳನ್ನು ಆಡಬಯಸ್ತೇವೆ. ಮೊನ್ನೆ ತಾನೇ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನೆರವೇರಿತು, ದೀಪಾವಳಿ ಗೋಪೂಜೆ. ದೀಪಾವಳಿ ಆಗಿದ್ರಿಂದ ಎಲ್ಲ ಮಠದ ಶಿಷ್ಯರು ಅವರವರ ಊರುಗಳಿಗೆ ಹೋಗಿರ್ತಾರೆ, ಹಾಗಾಗಿ ಹೆಚ್ಚು ಜನ ಭಾಗವಹಿಸಲಿಕ್ಕಿಲ್ಲ ಎನ್ನುವ ಕಲ್ಪನೆ ಇತ್ತು, ಆದರೆ ಹಾಗಾಗಲಿಲ್ಲ. ಆ ಸಮಯದಲ್ಲಿ ಕೂಡ ಒಂದು ತುಂಬಿದ ಸಭೆಯನ್ನು ನಾವಿಲ್ಲಿ ಕಂಡಿದ್ದೇವೆ. ದೀಪಾವಳಿ ಗೋಪೂಜೆ ತುಂಬ ಸಂಭ್ರಮದಲ್ಲಿ, ಅತ್ಯಂತ ಸಂಭ್ರಮದಲ್ಲಿ ನೆರವೇರಿದೆ. ಅದಾಗಿ ಇಂದು ಪುನಃ ಇನ್ನೊಂದು ಚಿಕ್ಕ ಕಾರ್ಯಕ್ರಮವನ್ನು ಇಟ್ಕೊಳ್ಳಾಯಿತು. ನೀವೆಲ್ಲ ಮತ್ತೆ ಬಂದು ಸೇರಿದ್ದೀರಿ. ಇಲ್ಲಿ ಒಂದು ಚರ್ಚೆ ಆಗ್ತಾ ಇತ್ತು ಸ್ವಲ್ಪ ಮೊದಲು, ಅದೇನೆಂದ್ರೆ ಈ ಹಬ್ಬಕ್ಕೆ 3-4 ದಿನ ರಜೆ ಇರ್ತದೆ, ಆಮೇಲೆ ಒಂದು 2 ದಿನ ಬಿಟ್ಟು ಮತ್ತೆ ಶನಿವಾರ ಭಾನುವಾರ ಬಂದ್ರೆ ಅದು ಮುಗುದೇ ಎಲ್ಲ ಬರೋದು ಊರಿಂದ ಅಂತ. ಆ ಶನಿವಾರ ಭಾನುವಾರ ಕಳೆದ ಮೇಲೆ ಮಧ್ಯೆ 2 ದಿನಗಳು ರಜೆ ಹಾಕಿ ಮತ್ತೊಂದು ಮಾಡಿ ಏನೋ ಮಾಡಿ ಪೂರ್ತಿ ಆ ರಜೆಗಳ ಸರಣಿ ಮುಗಿಸಿ ಹಿಂದಿರುಗಿ ಬರುವಂಥದ್ದು ಎಲ್ಲ ಇವತ್ತು ರಾತ್ರಿ ನಾಳೆ ಬೆಳಗ್ಗೆ ಬರ್ತಾರೆ ಅನ್ನೋ ರೀತಿ ಮಾತುಕತೆಗಳಾಗ್ತಾ ಇತ್ತು. ಅದ್ರ ಸಭೆಗೆ ಬಂದು ನೋಡಿದ್ರೆ ಹಾಗೇನು ಕಾಣಿಸೋದಿಲ್ಲ. ಈ ಸಭೆ ಮತ್ತೆ ಯಥಾ ಪ್ರಕಾರ ತುಂಬಿದೆ, ಪೂರ್ತಿ ತುಂಬಿ ತುಳುಕಿ ಆ ರೀತಿ ನಡೀತಾ ಇದೆ.
ಇದನ್ನು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ ನಾವು. ಹೀಗೆ ನೀವು ಬರ್ತೀರಿ ಅನ್ನೋದನ್ನು ಸಂಭ್ರಮದಿಂದ ನಾವು ಸಂತೋಷ ಪಟ್ಕೊಂಡು ಹೇಳ್ಕೊಳ್ತಾ ಇರ್ತೇವೆ ನಾವು. ನೀವು ಒಂದು ಸ್ವಲ್ಪ ಆಲೋಚನೆ ಮಾಡಿ, ನಮಗೆ ಎಲ್ಲಿಗೆ ಹೋಗಬೇಕು ಅಂತ ಇರ್ತದೋ, ಅಂದ್ರೆ ಎಲ್ಲಿ ಪ್ರೀತಿ ಇರ್ತದೋ ಅಲ್ಲಿ ಕಾರಣವೇ ಬೇಕಾಗೋದಿಲ್ಲ ನಮಗೆ. ಅಥವಾ ಚಿಕ್ಕ ಪುಟ್ಟ ಕಾರಣಗಳು ಸಾಕಾಗ್ತವೆ. ಒಂದು ನೆಪ. ಪ್ರೀತಿ ಇದ್ದಲ್ಲಿ ಚಿಕ್ಕ ಪುಟ್ಟ ಕಾರಣಗಳು ಸಾಕಾಗ್ತವೆ. ಅಥವಾ ಕಾರಣವೇ ಇಲ್ದಿದ್ರೆ ನಾವೇ ಕಾರಣ ಸೃಷ್ಟಿ ಮಾಡ್ತೇವೆ, ಕಾರಣ ಹುಡುಕೊಳ್ತೇವೆ. ನಿಮಗೆಲ್ಲ ಅನುಭವದಲ್ಲಿರುವಂಥ ವಿಷಯ ಇದು ಅಂತ. ಆದರೆ ಎಲ್ಲಿ ನಮಗೆ ಪ್ರೀತಿ ಇರೋದಿಲ್ಲ ಅಲ್ಲಿ ಹೋಗದಿರ್ಲಿಕ್ಕೆ ಕಾರಣಗಳನ್ನ ಹುಡುಕ್ತೇವೆ, ನೆಪಗಳನ್ನ ಹೇಳ್ತೇವೆ ಅಲ್ವಾ? ಇರುವ ನೆಪಗಳು, ಇಲ್ಲದ ನೆಪಗಳು, ಕುಂಟು ನೆಪಗಳು, ಕುರುಡು ನೆಪಗಳು, ಇದೆಲ್ಲವನ್ನು ಹೇಳಿ ಅಂತೂ ನಾವು ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಏನಪ್ಪ ವ್ಯತ್ಯಾಸ ಅಂದ್ರೆ ಅದು ಆ ಪ್ರೀತಿಯ ವ್ಯತ್ಯಾಸ ಅಂತ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ತಾನಾಗಿ ಕಾಲುಗಳು ನಮ್ಮನ್ನು ಕರ್ಕೊಂಡು ಹೋಗ್ತೇವೆ, ಮನಸ್ಸು ಅಲ್ಲಿ ಹೋಗ್ಲಿಕ್ಕೆ ಹಾತೊರೀತದೆ. ಅದಿಲ್ಲದೆ ಇದ್ದಾಗ ಕಾಲು ಕಟ್ಟಿದಂತೆ ಆಗ್ತದೆ ಅಂತ. ನಾಳೆ ಹೋಗೋಣ, ಇನ್ನೊಂದ್ಸಾರಿ ಹೋಗೋಣ, ಏನಾದ್ರೂ ಹೇಳು ಅಲ್ಲಿ ಅಂತ ಹೀಗೆ ಮನಸ್ಸು ಬರ್ತದೆ. ಈ ಪ್ರೀತಿಯೇ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ. ಯಾಕೆ ನಮಗೆ ಹೋಗ್ಬೇಕು ಅಂತ ಅನಿಸ್ತದೆ ಅಂದ್ರೆ ಏನಾದ್ರೂ ಸಿಗ್ಬೇಕು ಹೋದಲ್ಲಿ. ಏನಾದ್ರು ಸಿಗ್ಬೇಕು ಅಂದ್ರೆ ಊಟ ಅಂತ ನಾವು ಹೇಳ್ತಾ ಇರುವಂಥದ್ದಲ್ಲ, ಊಟ ಹೊಟ್ಟೆಗಾಯ್ತು, ಹೃದಯಕ್ಕೆ ಏನಾದ್ರು ಸಿಗ್ಬೇಕು ನಮ್ಗೆ ಅಲ್ಲಿ. ಆಗ ನಾವು ಮತ್ತೆ ಮತ್ತೆ ಅಲ್ಲಿಗೆ ಹೋಗ್ಬೇಕು ಅಂತ ಅನಿಸ್ತದೆ ನಮ್ಗೆ. ನಮ್ಮ ಮನೆಗೆ ನಾವು ನಿತ್ಯ ಹಿಂದಿರುಗಿ ಯಾಕೆ ಬರ್ತೇವೆ? ಕಚೇರಿಗೆ ಕೆಲಸಕ್ಕೆ ಹೋದವರು ಪ್ರತಿನಿತ್ಯ ತಿರುಗಿ ಮನೆಗೆ ಬರ್ತೇವೆ ಯಾಕೆಂದ್ರೆ ನಮ್ಮ ಭಾವ ಅಲ್ಲಿದೆ, ನಮ್ಮ ಜೀವ ಅಲ್ಲಿದೆ, ನಮ್ಮ ಹೃದಯ ಅಲ್ಲಿದೆ. ಆ ಕಾರಣಕ್ಕಾಗಿ ಮನೆಗೆ ಹಿಂದಿರುಗಿ ಬರ್ತೇವೆ. ಮನೆಯಲ್ಲಿ ಶಾಂತಿ ಇಲ್ಲದೆ ಇದ್ರೆ ಮನೆಗೆ ಹೋಗ್ಬೇಕು ಅಂತ ಅನ್ಸೋದಿಲ್ಲ. ಹೋಗ್ತೇವೆ ನಾವು, ಇದು ಪದ್ಧತಿ ಅನ್ನೋ ಕಾರಣಕ್ಕೆ ಮನೆಗೆ ಹೋಗ್ತೇವೆ. ಆದ್ರೆ ಎಷ್ಟೋ ಜನ ಹೇಳೋದು ನಮ್ಗೆ ಕೇಳ್ತಾ ಇರ್ತೇವೆ ನಾವು, ಮನೆಗೆ ಹೋಗ್ಬೇಕು ಅಂತಲೇ ಅನ್ಸೋದಿಲ್ಲ. ಮನೆಯಿಂದ ಹೊರಗೆ ಬಂದ್ರೆ ನಾನು ಚೆನ್ನಾಗಿರ್ತೇನೆ, ನಾನು ನೆಮ್ಮದಿಯಾಗಿರ್ತೇನೆ ಮನೆಯಿಂದ ಹೊರಗೆ ಬಂದ್ರೆ. ಮನೆಗೆ ಹೋದ್ರೆ ಸಮಾಧಾನವೇ ಇರೋದಿಲ್ಲ, ಯಾಕೋ ಗೊತ್ತಿಲ್ಲ ಅಂದ್ರೆ ಅದಿನ್ನೇನೂ ಅಲ್ಲ, ನೀವು ನೀವು ಚೆನ್ನಾಗಿಲ್ಲ ಅಂತ ಅರ್ಥ ಅದಕ್ಕಷ್ಟೇ. ನೀವು ನೀವು ಖುಷಿಯಾಗಿಲ್ಲ ಅಂತ. ಅಲ್ಲಿ ಏನ್ ಸಿಗಬೇಕು ಜೀವಕ್ಕೆ ಸಿಗ್ತಾ ಇಲ್ಲ. ಜೀವಕ್ಕೊಂದು ತಂಪು ಬೇಕು, ಜೀವಕ್ಕೊಂದು ನೆಮ್ಮದಿ ಬೇಕು, ಭಾವ ಬೇಕು. ಮುಖ್ಯವಾಗಿ ಬೇಕಾಗಿರುವಂಥದ್ದು ಭಾವ. ಅದನ್ನ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ದುರ್ಯೋಧನನ ಅರಮನೆಯಲ್ಲಿ ಮೃಷ್ಟಾನ್ನ ಇದ್ರೂ ಕೂಡ ಕೃಷ್ಣ ವಿದುರನ ಮನೆಗೆ ಹೋಗ್ತಾನೆ ಊಟಕ್ಕೆ. ವಿದುರನ ಮನೆಯಲ್ಲಿ ಅಂಥ ಮೃಷ್ಟಾನ್ನ ಇಲ್ಲ, ಅಲ್ಲೇ ಒಂದು ಕುಡಿತ ಹಾಲು ವಿದುರ ಕೊಟ್ಟಿದ್ದು ಅಷ್ಟೇ ಅಂತ. ಮೃಷ್ಟಾನ್ನ ದುರ್ಯೋಧನನ ಮನೆಯಲ್ಲಿದೆ, ಆದ್ರೆ ಭಾವ ಇಲ್ಲ ಅಂತ. ಕಪಟ ಇದೆ ಅಲ್ಲಿ, ವಂಚನೆ ಇದೆ, ಲಾಭಾಪೇಕ್ಷೆ. ಕೃಷ್ಣ ಬಂದ್ರೆ ಏನ್ ಲಾಭ, ಬರ್ದಿದ್ರೆ ಏನ್ ನಷ್ಟ ಅನ್ನೋ ಯೋಚನೆಗಳಿದೆ ಅಂತ. ಅಲ್ಲಿ ಅಂತಲ್ಲಿಗೆ ಕೃಷ್ಣ ಹೋಗ್ಲಿಕ್ಕೆ ಮನ್ಸು ಮಾಡೋದಿಲ್ಲ ಅಂತ. ಹಾಗಾಗಿ ಆ ಪ್ರೀತಿ ಇದೆಲ್ಲವನ್ನು ಕೂಡ ಮಾಡಿಸುವಂಥದ್ದು. ಪ್ರೀತಿಗೆ ಅದು ಗಂಡ ಹೆಂಡತಿಯರ ಮಧ್ಯೆ ಇದ್ರೆ ಅದಕ್ಕೆ ಪ್ರೀತಿ ಅಂತ ಹೆಸರು, ಅಥವಾ ತಂದೆ ಮಕ್ಕಳ ಮಧ್ಯೆ ಇದ್ರೆ ವಾತ್ಸಲ್ಯ ಅಂತ, ತಾಯಿ ಮಕ್ಕಳ ಮಧ್ಯೆ ಇದ್ರೆ ವಾತ್ಸಲ್ಯ ಅಂತ ಹೆಸರು ಅದಕ್ಕೇನೆ. ಅದೇ ಇಬ್ರು ಮಿತ್ರರ ಮಧ್ಯೆ ಇದ್ರೆ ಮೈತ್ರಿ, ಸ್ನೇಹ ಅಂತ ಹೆಸರು ಅದಕ್ಕೇನೆ. ಗುರುಗಳ ಬಗ್ಗೆ ಇದ್ರೆ ಶ್ರದ್ಧೆ ಅಂತ ಹೆಸರು ಅದಕ್ಕೇನೆ. ಅದೇ ದೇವರ ಬಗ್ಗೆ ಇದ್ರೆ ಭಕ್ತಿ ಅಂತ ಹೆಸರು. ಇದು ಒಂದೇ ವಸ್ತು, ಇದು ಬೇರೆ ಬೇರೆ ಅಲ್ಲ, ಇದು ಒಂದೇ ವಸ್ತು. ನೀರನ್ನು ಬೇರೆ ಬೇರೆ ಪಾತ್ರಕ್ಕೆ ಹಾಕಿದ್ರೆ ಬೇರೆ ಬೇರೆ ಆಕಾರವನ್ನು ತಾಳೋ ಹಾಗೆ ಅದೇ ಪ್ರೀತಿ. ಅದು ದೇವರಲ್ಲಿದ್ರೆ ಭಕ್ತಿ, ಗುರುಗಳಲ್ಲಿದ್ರೆ ಶ್ರದ್ಧೆ, ಮಕ್ಕಳಲ್ಲಿದ್ರೆ ವಾತ್ಸಲ್ಯ, ಸ್ನೇಹಿತರಲ್ಲಿದ್ರೆ ಸ್ನೇಹ, ಹಾಗೆ ಉಳಿದ ಕಡೆಗಳಲ್ಲಿ ಅದು ಪ್ರೀತಿ. ವಸ್ತುಗಳ ಬಗ್ಗೆ ಇದ್ದಾಗ ಆಸೆ ಅಂತ ಕರಿಬೋದು ಅದನ್ನೇ ಬೇಕಾದ್ರೆ. ಒಂದು ಭಾವ, ಅದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಭಾವ ಅಂತ. ಆ ಭಾವಕ್ಕೆ ಬದ್ಧರಾಗಿ ನೀವು ಇಲ್ಲಿಗೆ ಬರ್ತಾ ಇದ್ದೀರಿ. ಮತ್ತು ಬಂದಾಗ ಬಂದಾಗ ನಿಮಗೆ ಭಗವಂತ ಮೊಗಮೊಗದು ಕೊಡ್ತಾ ಇದ್ದಾನೆ ಅಂತ ನಾವು ಭಾವಿಸ್ತೇವೆ ಅಂತ. ಹೇಗೆ ಗೊತ್ತಾಯ್ತು ನಿಮಗೆ? ನೀವು ಮತ್ತೆ ಮತ್ತೆ ಬರ್ತಾ ಇದ್ದೀರಲ್ಲ, ಹಾಗೆ ಗೊತ್ತಾಯ್ತು ನಿಮ್ಗೆ, ಅದರಿಂದಲೇ ಗೊತ್ತಾಯ್ತು. ಇಲ್ಲಿ ಬರ್ತಿರ್ಲಿಲ್ಲ ಮತ್ತೆ ಮತ್ತೆ ಅಂತ. ಹಾಗಾಗಿ ಬಂದಾಗ ಬಂದಾಗ ಜೀವಕ್ಕೆ ಬೇಕಾದಂಥ ಆ ನೆಮ್ಮದಿಯನ್ನ, ಅನುಗ್ರಹವನ್ನ, ಆಶೀರ್ವಾದವನ್ನ ಪಡ್ಕೊಂಡು ಪಡ್ಕೊಂಡು ನೀವು ಹೋಗ್ತಾ ಇದ್ದೀರಿ. ಇದು ನಮಗೆ ತುಂಬಾ ಸಂತೋಷ. ಮಠ ಇರುವುದೇ ಇದಕ್ಕೋಸ್ಕರವಾಗಿ. ಇಲ್ಲಿದ್ರೆ ಮಠ ಯಾಕೆ ಬೇಕು ಅಂತ? ಎಷ್ಟೇ ದೊಡ್ಡ ಭವನ ನೀವು ಬಂಗಾರದ ಕಟ್ಟಡ ಕಟ್ಟಿದ್ರು ಕೂಡ ಅಲ್ಲಿ ಶಿಷ್ಯರು ಬರದೇ ಇದ್ರೆ ಅದು ಮಠ ಅಲ್ಲ. ಅದು ಶಿಷ್ಯರು ಬರಬೇಕು, ಅವ್ರು ಬರ್ತಾ ಇರಬೇಕು, ಆಗಾಗ ಬರ್ತಾ ಇರಬೇಕು. ಬಂದು ಅವ್ರು ನೆಮ್ಮದಿ ಪಡಿಬೇಕು, ಅವರ ಕಷ್ಟಗಳು ಪರಿಹಾರ ಆಗಬೇಕು, ಅವರಿಗೆ ಗೊಂದಲ ಇದ್ದಾಗ ದಾರಿ ಸಿಗಬೇಕು, ಸಮಸ್ಯೆಗಳಿದ್ದಾಗ ಪರಿಹಾರಗಳು ಸಿಗಬೇಕು ಅವರಿಗೆ. ಕೊನೆ ಪಕ್ಷ ಜೊತೆಗಿದೆ ಪೀಠ ಎನ್ನುವ ಒಂದು ಧೈರ್ಯ, ಸ್ಥೈರ್ಯ ಅದು ಬೇಕು, ಒಂದು ಅಭಯ ಅದು ಬೇಕು. ಅದೆಲ್ಲ ಇದ್ದಾಗ ಮಠಕ್ಕೆ ಶಿಷ್ಯರು ಮತ್ತೆ ಮತ್ತೆ ಬರುವಂತೆ ಆಗ್ತದೆ. ನಮ್ಮಲ್ಲಿ ಒಂದು ತುಂಬಾ ಒಂದು ಹೃದಯ ಬಂಧ ಇದೆ, ಆ ಪ್ರೀತಿ ಇದೆ ಅನ್ನೋದು ನಮಗೆ ತುಂಬಾ ಸಂತೋಷದ ವಿಷಯ. ಹಾಗಾಗಿ ಅದರ ಮುಂದುವರಿಕೆ ಇದೆಲ್ಲ. ನೀವೆಲ್ಲ ಯಾಕೆ ಬರ್ತೀರಿ ಇಲ್ಲಿಗೆ ಅಂದ್ರೆ ಗುರುದರ್ಶನ ಆಗ್ತದೆ ಅಂತ ಬರ್ತೀರಿ ನೀವು, ಮಂತ್ರಾಕ್ಷತೆ ಸಿಗ್ತದೆ ಅಂತ ಬರ್ತೀರಿ, ಆಮೇಲೆ ಏನಾದ್ರೂ ಹೇಳಲಿಕ್ಕಾಗ್ತದೆ ಅಥವಾ ಏನಾದ್ರು ಒಂದು ಶಬ್ದ ಕೇಳ್ಕೊಂಡು ಹೋಗ್ಲಿಕ್ಕಾಗ್ತದೆ ಅನ್ನೋ ಕಾರಣಕ್ಕೆ ಬರ್ತೀರಿ. ಆ ಕಾರಣಕ್ಕೆ ಬರ್ತಿರ್ತಾನೆ ಅಂತ. ಆ ಮಂತ್ರಾಕ್ಷತೆ ಬಗ್ಗೆ ಒಂದು ವಿಶೇಷ ಇರ್ತಕ್ಕಂಥ ದಿವಸ ಇವತ್ತು ಅಂತ. ಚಿನ್ನದ ಮಂತ್ರಾಕ್ಷತೆ, ಬೆಳ್ಳಿ ಮಂತ್ರಾಕ್ಷತೆ ಈಗಲೇ ಇರುವಂಥ ದಿನ ಇವತ್ತು, ಅದೆಲ್ಲ ಸಿಗುವಂಥ ಒಂದು ದಿನ ಅಂತ. ಇದು ನಮ್ಮದೇ ಕಲ್ಪನೆ. ಇದು ಯಾವುದಾದ್ರೂ ನಿಮಿತ್ತ ಮಾಡಿಕೊಂಡು ಚಿನ್ನದ ಮಂತ್ರಾಕ್ಷತೆ ಕೊಡೋಣ ಅಥವಾ ಬೆಳ್ಳಿ ಮಂತ್ರಾಕ್ಷತೆ ಕೊಡೋಣ ಎಂಬುದಾಗಿ ನಾವೇ ಮೊದಲಾಗಿ ಸಲಹೆ ಕೊಟ್ಟಿರುವಂಥದ್ದು. ಯಾಕೆಂದ್ರೆ ಈ ಮಂತ್ರಾಕ್ಷತೆ ಮಠದ ಶಿಷ್ಯರ ಮಧ್ಯೆ ಅಷ್ಟೊಂದು ಅಪೇಕ್ಷಣೀಯವಾದ ವಸ್ತು. ಅದಕ್ಕಾಗಿ ಹಾತೊರಿತಾರೆ ಜನಗಳು, ಅದಕ್ಕಾಗಿ ಸಾಲು ನಿಲ್ತಾರೆ. ಮತ್ತು ಒಂದು ಸಿಕ್ಕಿದ್ರೆ ಸಾಕಿತ್ತು ಅಂತ, ಬೇರೆ ಏನು ಇಲ್ಲಿದ್ರೆ ಸಾಕು ಅನ್ನುವ ಒಂದು ಭಾವನೆ ಮಾಡ್ತಾರೆ. ಇಟ್ಟುಕೊಳ್ಳುವಂತೆ ಆಗಬೇಕು ಮಂತ್ರಾಕ್ಷತೆಯನ್ನು ಶಾಶ್ವತವಾಗಿ.
ಮುಂದಿನ ತಲೆಮಾರಿಗೂ ಅದ್ರ ಮುಂದಿನ ತಲೆಮಾರಿಗೂ ಇರುವಂತೆ ಇಟ್ಕೊಳ್ಳುವಂತೆ ಆಗಬೇಕು ಅಂತ. ಆ ಕಾರಣಕ್ಕೋಸ್ಕರವಾಗಿ ಈ ಬೆಳ್ಳಿಯ ಮಂತ್ರಾಕ್ಷತೆ ಮತ್ತೆ ಚಿನ್ನದ ಮಂತ್ರಾಕ್ಷತೆ ಎನ್ನುವ ಪರಿಕಲ್ಪನೆಗಳು ಇಲ್ಲಿ ಬಂದಿರುವಂಥದ್ದು. ಏನಿದೆ ಇದರಲ್ಲಿ ಅಂದ್ರೆ, ನಾವು ಯಾವಾಗಲೂ ಎಷ್ಟೋ ಸತಿ ಹೇಳ್ತೇವೆ, ಜಗತ್ತಲ್ಲಿ ಏನಿದೆಯೋ ಅದೇ ಇದೆ ಇಲ್ಲಿ. ಈ ಜಗತ್ತು ಮೂರು ವಸ್ತುಗಳಿಂದ ತಯಾರಾಗಿದೆ ಅಂತ. ಈ ಜಗತ್ತಿನಲ್ಲಿ ಏನಿದೆ ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರೇ ಇದೆಯಂತೆ. ಈ ಮೂರು ಬೇರೆ ಬೇರೆ ಪ್ರಮಾಣದಲ್ಲಿ ಸೇರಿದಾಗ ಬೇರೆ ಬೇರೆ ವಸ್ತುಗಳು, ಬೇರೆ ಬೇರೆ ವ್ಯಕ್ತಿಗಳು ಆಗುವಂಥದ್ದು ಅಂತ. ಇರೋದು ಮೂರೇ ಅಂತ. ಅದಕ್ಕೆ ನಾವೊಂದು ಉದಾಹರಣೆ ಕೊಡ್ತಾ ಇರ್ತೇವೆ. ನಾವೇನು ಕುಡಿಯೋದಿಲ್ಲ, ಅದ್ರ ಉದಾಹರಣೆ ಅದ್ರಲ್ಲಿ ಕೊಡ್ತಾ ಇರ್ತೇವೆ. ಕಾಫಿ ಮೂರೇ ವಸ್ತು, ಹಾಲಿದೆ, ಆಮೇಲೆ ಕಾಫಿ ಪುಡಿ ಇದೆ, ಸಕ್ಕರೆ ಇದೆ. ಆದ್ರೆ ಎಷ್ಟು ತರಹ ರುಚಿ ಬರ್ಬೋದು ಕಾಫಿಯಲ್ಲಿ ಅಂದ್ರೆ ಬೇಕಾದಷ್ಟು ತರಹ ಬರ್ಬೋದು. ಸ್ವಲ್ಪ ಅದನ್ನೇ ಆಚೀಚೆ ಆಚೀಚೆ ಮಾಡಿದ್ರೆ ನೂರಾರು ಸಾವಿರಾರು ತರಹದ ಕಾಫಿಗಳನ್ನ ತಯಾರಿಸ್ಬೋದಲ್ವಾ. ಹಾಗೆ ಈ ಮೂರೇ ಮೂರು ಶಕ್ತಿಗಳು, ಸತ್ವಗುಣ, ರಜೋಗುಣ, ತಮೋಗುಣ ಎನ್ನುವಂಥದ್ದು, ಅದು ಬೇರೆ ಬೇರೆ ಪ್ರಮಾಣದಲ್ಲಿ ಸೇರಿಕೊಂಡು ಅನೇಕ ಬಗೆಯ ವಸ್ತುಗಳನ್ನ, ವ್ಯಕ್ತಿಗಳನ್ನ ನಿರ್ಮಾಣ ಮಾಡ್ತೇವೆ. ಅದರಿಂದಾಗಿ ಪ್ರಪಂಚ ಇದೆ ಅನ್ನೋದು ನಮ್ಮ ಸಂಸ್ಕೃತಿಯ ಒಂದು ಸೂತ್ರ ಅದು ಅಂತ, ಸಾರಭೂತವಾಗಿರುವಂಥ ವಿಷಯ. ಇದು ಚೆನ್ನಾಗಿ ಅರ್ಥ ಆದ್ರೆ ಜೀವನವೇ ಅರ್ಥ ಆಗ್ತದೆ ಅಂತ. ಈ ಪ್ರಪಂಚ ನಡೆಯೋದು ಹೇಗೆ ಅಂತ, ಇದರ ಹೂರಣ ಏನು ಅಂತ ನಮ್ಗೆ ತಿಳಿಬೇಕು ಅಂದ್ರೆ ಇದ್ರ ಮೂಲಕ ತಿಳಿಬೇಕು ಅಂತ. ಇಡೀ ಪ್ರಪಂಚವನ್ನ ಮೂರಾಗಿ ವರ್ಗೀಕರಣ ಮಾಡ್ಬೋದು ಅಂತ. ಸಾತ್ವಿಕ, ರಾಜಸ, ತಾಮಸ, ಎಲ್ಲ ಕಡೆ ಮೂರು ಇದೆ. ಆದ್ರೆ ಸತ್ವಗುಣ ಜಾಸ್ತಿ ಇದ್ರೆ ಸಾತ್ವಿಕ ಅದು, ರಜೋಗುಣ ಜಾಸ್ತಿ ಇದ್ರೆ ರಾಜಸ, ತಮೋಗುಣ ಜಾಸ್ತಿ ಇದ್ರೆ ತಾಮಸ ಅಂತ. ಈ ಮೂರು ಸೇರಿ ಪ್ರಪಂಚ ಹೇಗೋ ಇದು ಕೂಡ ಹಾಗೆ. ಇಲ್ಲಿ ಮೂರು ವಸ್ತುಗಳಿದೆ. ಇಲ್ಲಿ ತಂಡೂರ ಅಕ್ಕಿ ಇದೆ, ಆಮೇಲೆ ತುಪ್ಪ ಇದೆ, ಅರಿಶಿಣ ಇದೆ. ಮೂರೇ ವಸ್ತು ಇರುವಂಥದ್ದು. ಅಲ್ಲಿ ಹೇಗೆ ಮೂರು ವಸ್ತುಗಳು ಪ್ರಪಂಚದಲ್ಲಿ, ನಮ್ಮ ಜೀವನದಲ್ಲಿ ನಾವು ಮೂರು ಮೂರು ವಸ್ತುಗಳಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಅಂತ. ಇದು ಕೂಡ ಹಾಗೆ ಮೂರೇ ವಸ್ತುಗಳಿಂದ ನಿರ್ಮಾಣ ಆಗಿರುವಂಥದ್ದು. ಆದರೆ ಒಂದು ವ್ಯತ್ಯಾಸ ಅಂದ್ರೆ ಅಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ ಮೂರಿದೆ. ಅಂದ್ರೆ ಅಲ್ಲಿ ಒಂದು ತುಂಬಾ ಒಳ್ಳೆ ಭಾಗ ಸಾತ್ವಿಕ ಭಾಗ, ಇನ್ನೊಂದು ಭಾಗ ಒಳ್ಳೇದಂತೂ ಹೇಳ್ಬೋದು, ಕೆಟ್ಟದಂತೂ ಹೇಳ್ಬೋದು, ರಾಜಸ. ಮೂರನೇ ಸ್ವಲ್ಪ ಅದು ಆ ಕಡೆಗೆ ಹೋಗುತ್ತೆ, ಅದು ತಾಮಸ. ಅದು ಈ ಒಂದಂಶ ಒಳ್ಳೇದಿದ್ರೆ ಇನ್ನೆರಡು ಅಂಶ ಬೇರೆ ಇದೆ ಈ ಪ್ರಪಂಚದಲ್ಲಿ. ನಮ್ಮ ಜೀವನ ಯಾಕೆ ಹೀಗಿದೆ, ನಮ್ಮ ಜೀವನದಲ್ಲಿ ಒಂದಿಷ್ಟು ಸುಖ ಪಡ್ತೀವಿ, ಇಷ್ಟು ದುಃಖ ಆಗತ್ತೆ, ಇಷ್ಟು ಕಷ್ಟ ಆಗತ್ತೆ, ಯಾಕೆ ಅಂದ್ರೆ ಮೂರರಲ್ಲಿ ಒಂದಂಶ ಮಾತ್ರ ಇರುವಂಥದ್ದು. ಈ ಸುಖ ಸತ್ವಗುಣದಿಂದ ಬರುವಂಥದ್ದು, ಅದು ಮೂರಲ್ಲಿ ಒಂದಂಶ ಮಾತ್ರ ಅಂತ. ಆ ಒಂದಂಶ ಕೂಡ ಇರೋದಿಲ್ಲ, ಕಡಿಮೆ ಆಗ್ಬಿಟ್ಟಿರುತ್ತೆ ಇನ್ನೂ ಕೂಡ ಅಂತ. ಅದೆರಡು ಜಾಸ್ತಿ ಆಗ್ಬಿಟ್ಟಿರುತ್ತೆ ರಜೋಗುಣ ತಮೋಗುಣಗಳು ಅಂತ. ಹಾಗಾಗಿ ನಮ್ಗೆ ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ ಅಂತ. ಮೂರು ಇದೆ ಅಲ್ಲಿ ಅಂತ. ಆದ್ರೆ ಇದರಲ್ಲಿ ಏನು ಅಂದ್ರೆ ಮೂರೂ ಸಾತ್ವಿಕ ಅಂತ. ಆ ಪ್ರಪಂಚಕ್ಕೆ ಇದು ಮದ್ದು ಯಾಕೆ ಅಂದ್ರೆ ಮೂರು ಸಾತ್ವಿಕ. ಈ ಅಕ್ಕಿಯೂ ಸಾತ್ವಿಕ, ತುಪ್ಪ ಪರಮ ಸಾತ್ವಿಕ, ಅರಿಶಿಣವೂ ಕೂಡ ಹಾಗೆ ಅತ್ಯಂತ ಸಾತ್ವಿಕ ಅದು ಅಂತ. ಅಂತಹ ಮೂರು ವಸ್ತುಗಳು. ಇದರಲ್ಲಿ ರಜೋಗುಣ ತಮಗುಣ ಕೆಡೆ ಇಲ್ಲ ಅಂತ.
ಇದ್ಯಾಕೆ ಸಮಾಧಾನ ಕೊಡ್ತದೆ ಅಂದ್ರೆ ಕೇವಲ ಸಾತ್ವಿಕ ವಸ್ತುಗಳಿಂದ ಸಿದ್ಧ ಆಗಿದೆ ಅದು. ಸತ್ವಗುಣವೇ ಸಮಾಧಾನ ಕೊಡುವಂಥದ್ದು. ರಜೋಗುಣ ನಾವು ಇವತ್ತು ಏನು ನಾವು ಉದ್ವೇಗ, ಒತ್ತಡ, ಮಾನಸಿಕ ಗೊಂದಲ ಅಂತೆಲ್ಲ ಹೇಳ್ತೀವಿ ನಾವು. ಮದ್ದು ತಗೊಳ್ಳೋಕೆ ಆರಂಭ ಮಾಡ್ತೀವಿ, ಅದಕ್ಕೋಸ್ಕರವಾಗಿ ರಾತ್ರಿ ನಿದ್ದೆ ಬರೋದಿಲ್ಲ ಅಂತ ಅನ್ನೋ ಥರ ಆಗ್ತದೆ ನೋಡಿ. ಅದೆಲ್ಲ ರಜೋಗುಣದಿಂದ ಬರುವಂಥದ್ದು. ತಮೋಗುಣದಿಂದ ಬರೋದೆಲ್ಲ ಜಾಡ್ಯ, ಆಲಸ್ಯ, ಸಾಕು ಅಂತ ಅನ್ಸೋದು, ಬೇಡ ಅನ್ಸೋದು, ಯಾರು ಮಾಡ್ತಾರೆ ಅಂತ ಅನ್ಸೋದು, ಸೋಮಾರಿತನ, ಇದೆಲ್ಲ ತಮೋಗುಣದಿಂದ ಬರುವಂಥದ್ದು. ಅಂದ್ರೆ ರಜೋಗುಣದಿಂದ ಭಯ, ಕ್ರೋಧ, ಉದ್ವೇಗ, ದುರಾಸೆ ಇದೆಲ್ಲ ಬರುವಂಥದ್ದು. ಸಮಾಧಾನ, ಪ್ರೀತಿ, ದಯೆ ಎಲ್ಲ ಸತ್ವಗುಣದಿಂದ ಬರುವಂಥದ್ದು. ಕೇವಲ ಅಂಥವುಗಳಿಂದ ನಿರ್ಮಾಣ ಆಗಿರುವಂಥದ್ದು ಇದು. ಹಾಗಾಗಿ ಪರಮ ಸಾತ್ವಿಕವಾಗಿರುವಂಥದ್ದು ಅಂತ ಅದು ಒಂದು ಪರಂಪರೆಯಿಂದ ನಿಮಗೆ ಸಿಗೋದಾದ್ರೆ, ಅದು ಒಂದು ಗುರು ಪರಂಪರೆ ನಿಮ್ಗೆ ಅದನ್ನು ಕೊಡೋದಾದ್ರೆ ತುಂಬಾ ಒಳ್ಳೇದು ಮಾಡ್ತದೆ ನಿಮ್ಗದು. ಏನ್ ಕೊಡ್ತದೆ ಅಂದ್ರೆ ಸಮಾಧಾನ ಕೊಡ್ತದೆ ಅಂತ. ಮತ್ತೆ ಬೇರೆ ಬೇರೆ ಉದ್ದೇಶಕ್ಕೆಲ್ಲ ಕೇಳ್ತಾವಲ್ಲ, ಒಂದು ಬೇರೆ ಬೇರೆ ಉದ್ದೇಶ ಈಡೇರೋದು ಸಮಾಧಾನ ಆಗ್ತದೆ ನಿಮ್ಗೆ ಈಡೇರಿದಾಗ ಅಂತ. ಆ ಸಮಾಧಾನ ಬೇಕು ಅಂದ್ರೆ ಇದನ್ನು ತಗೋಬೇಕು ಅಂತ ಅನ್ನೋ ಹಾಗೆ ಅದು ಇರುವಂಥದ್ದು ಅಂತ. ಹಾಗಾಗಿ ಪ್ರಪಂಚದ ಮೂರಕ್ಕೆ ಈ ಮೂರು ಪರಿಹಾರ ಅಂತ. ಪ್ರಾಪಂಚಿಕವಾಗಿ ಈ ಮೂರರ ಸಮಾಗಮ ಏನಿದೆ, ತುಂಬಾ ಗೊಂದಲ ಇದೆ, ಭಯ ಇದೆ, ದುಃಖ ಇದೆ. ಅದರಿಂದಾಗಿ ಅದಕ್ಕೆ ಈ ಮೂರು ಸಂಗಮ ಪರಿಹಾರ. ಅದು ಗುರು ಹಸ್ತದಿಂದ ಬಂದಾಗ ಸಂಪೂರ್ಣವಾಗಿ ಅದು ಪರಿಹಾರವಾಗಿ ಪರಿಣಮಿಸುವಂಥದ್ದು. ಗುರು ಪರಂಪರೆಯ ಕೃಪೆ ಸೇರಿ ಬರ್ತದೆ. Shankaracharya ರಿಂದ ಆರಂಭ ಮಾಡಿ ಅಲ್ಲಿಂದ ಸೇರಿ ಬರುವಂಥದ್ದು. ಆಗ ಅದಕ್ಕೆ ತುಂಬಾ ಚೈತನ್ಯ ಬರುವಂಥದ್ದು. ಹಾಗಾಗಿ ಇದಕ್ಕಷ್ಟೆಲ್ಲ ಮಹತ್ವ ಈ ಮಂತ್ರಾಕ್ಷತೆಗೆ ಅಂತ. ಇದು ನಿಮ್ಮಲ್ಲಿ ಸ್ಥಿರವಾಗಿ ಉಳಿಬೇಕು ಅನ್ನೋ ಕಾರಣಕ್ಕೆ ಅದನ್ನು ಇನ್ನೂ ಶುದ್ಧ ರೂಪಕ್ಕೆ ತಗೊಂಡು ಹೋದಾಗ ಚಿನ್ನ, ಬೆಳ್ಳಿ. ಚಿನ್ನಕ್ಕೆ ಪೇಟೆಯಲ್ಲಿ ಏನು ಬೆಲೆ ಅಂತ ನೋಡಿ ತೀರ್ಮಾನ ಮಾಡಿರುವಂಥದ್ದಲ್ಲ ಅದು. ಚಿನ್ನ ತುಂಬಾ ಪರಿಶುದ್ಧವಾದ ಲೋಹ ಅದು. ಭಗವತ್ ಸಾನ್ನಿಧ್ಯ ಇರುವಂಥ ಲೋಹ ಅದು, ದೇವರ ಸಾನ್ನಿಧ್ಯ ಇರ್ತಕ್ಕಂಥ ಲೋಹ ಅದು. ತುಂಬಾ ಸಾತ್ವಿಕ ಪರಿಣಾಮಗಳನ್ನು ಕೊಡ್ತಕ್ಕಂಥ ಲೋಹ ಅದು ಅಂತ. ಅದ್ರ ಹಿಂದೆ ಹಿಂದೆ ಬೆಳ್ಳಿ ಇದೆ, ಅಷ್ಟಲ್ದಿದ್ರು ಅದ್ರ ಹತ್ರ ಹತ್ರ ಬೆಳ್ಳಿ ಇದೆ, ಅದ್ರ ಹಿಂದೆ ಹಿಂದಕ್ಕೆ ಇದೆ. ಈ ಕಾರಣಕ್ಕೆ ಅವು ಶ್ರೇಷ್ಠ ಚಿನ್ನ ಮತ್ತು ಬೆಳ್ಳಿ. ಅಲ್ಲಿರ್ತಕ್ಕಂಥ ದೈವ ಸಾನ್ನಿಧ್ಯ ಅದೆರಡು ತೇಜಸ್ಸ ಅಂತ. ಹೊಳಪು ನೋಡಿ ಅದರದ್ದು ಹೊಳಪು ಯಾವುದು ಅಂದ್ರೆ ಅದು ಭಗವತ್ ಪ್ರಭೆಯ ಒಂದು ಅಂಶ, ಅದು ಅಲ್ಲಿಂದಲೇ ಬಂದಿದ್ದಂತೆ, ಅದು ಭಗವಂತನಿಂದಲೇ ಬಂದಿರತಕ್ಕಂಥದ್ದು ಆ ಲೋಹಗಳು. ಹೀಗಾಗಿ ಆ ತೇಜಸ್ಸ ಲೋಹಗಳು ಬೆಳ್ಳಿ ಮತ್ತು ಚಿನ್ನ ತೇಜಸ್ಸ ಲೋಹಗಳು, ಇದಕ್ಕಿಂತ ಹೆಚ್ಚು ಬೆಲೆ ಬಾಳೋ ಲೋಹಗಳು ಇರ್ಬೋದು, ಆದ್ರೆ ಇದೇ ಪ್ರಶಸ್ತ, ಅದಲ್ಲ ಅಂತ. ಉಳೀಲಿ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕಾಲಕ್ಕೂ ಕೂಡ ಉಳೀಲಿ ಮನೆಯಲ್ಲಿ ಅದು. ಇದು ಕೂಡ ಉಳಿಯೋದುಂಟು. ದೊಡ್ಡ ಗುರುಗಳ ಮಂತ್ರಾಕ್ಷತೆ ಈಗಲೂ ಇಟ್ಕೊಂಡಿರೋರುಂಟು. ಅಂದ್ರೆ ಒಂದು 50 ವರ್ಷ ಹಳೆಯ ಮಂತ್ರಾಕ್ಷತೆ ಈಗಲೂ ಇರೋದುಂಟು.
ಇದು ಕೂಡ ಸಾಧ್ಯ ಇದೆ ಇರೋದಕ್ಕೆ, ಅಸಾಧ್ಯ ಅಲ್ಲ. ಆದರೆ ಎಲ್ಲರಿಗೂ ಹಾಗಾಗಬೇಕು ಅಂತಿಲ್ಲ, ಎಲ್ಲ ಸಮಯದಲ್ಲೂ ಹಾಗಾಗಬೇಕು ಅಂತಿಲ್ಲ. ಅದು ಇದು ಖಾತ್ರಿ ಉಳಿತದೆ ನಿಮ್ಮೊಟ್ಟಿಗೆ ಅಂತ ಆ ಕಾರಣಕ್ಕೆ ಮಾಡಿರುವಂಥದ್ದು. ಯಾಕೆಂದ್ರೆ ಯಾವ ಕಾರ್ಯಕ್ಕೆ ನೀವು ಸೇವೆ ಸಲ್ಲಿಸಿದ್ರೋ ಅದು ಉಳಿಯುವಂಥ ಕಾರ್ಯವೇ. ಅದು ಗುರು ದೃಷ್ಟಿ ಅಂದ್ರೆ ಅದು ಉಳಿಯುವಂಥ ಕಾರ್ಯ, ಅದು ನಾಲ್ಕು ಕಾಲ ಉಳಿಯುವಂಥ ಕಟ್ಟಡ. ಅದನ್ನು ಕಟ್ಟುವಾಗ ನಾವು ತಂತ್ರಜ್ಞರಿಗೆ ಕೊಟ್ಟ ಸೂಚನೆ ಏನಂದ್ರೆ, ಉಳಿಯುವಂಥ ಕಟ್ಟಿ, ಮುಂದಿನ ಗುರುಗಳಿಗೆ ಕೆಲಸ ಕೊಡಬೇಡಿ, ಉಳಿಬೇಕು ಅದು ಅಂತ, ಕೆಲವಾರು ಕಾಲ ಅದು ಅಂತ ಹಾಗೆ ಕಟ್ಟಿ ಅಂತಲೇ ನಾವು ಸೂಚನೆ ಕೊಟ್ಟಿದ್ದಾಗಿತ್ತು ಅಂತ. ಹಾಗಾಗಿ ನಾಲ್ಕು ಕಾಲ ಉಳಿಯುವಂಥ ಕಾರ್ಯಕ್ಕೆ ನೀವು ಒಂದು ಸೇವೆ ಮಾಡಿದಿರಿ, ನಾಲ್ಕು ಕಾಲ ಉಳಿಯುವಂಥ ಆಶೀರ್ವಾದ ನಿಮ್ಮೊಟ್ಟಿಗೆ ಇರಲಿ ಎನ್ನುವ ಒಂದು ಭಾವ ಇದರ ಹಿಂದೆ ಇರ್ತಕ್ಕಂಥದ್ದು. ನೀವು ತುಂಬ ಒಂದು ಮನಸ್ಸು ಮುಕ್ತವಾಗಿ, ಅಂದ್ರೆ ಮನಸ್ಸು ಒಲಿದು ನೀವು ಈ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ನಿಮಗೆ ತುಂಬ ಪ್ರೀತಿಯಿಂದ ಈ ಆಶೀರ್ವಾದವನ್ನ ಕೊಡಮಾಡಲಾಗ್ತಾ ಇದೆ. ಇದನ್ನ ಇಟ್ಕೊಳ್ಳಿ ಯಾವಾಗಲೂ, ಇದೊಂದು ಕುರು ಹಾಗೆ ಉಳಿತದೆ, ನಿಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ಆಶೀರ್ವಾದದ ಪ್ರತೀಕವಾಗಿ ಉಳಿತದೆ. ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ದೈವ ಸಾನ್ನಿಧ್ಯ ಅದು ಹಾಗೆ ಉಳಿತದೆ, ಗುರು ಸಾನ್ನಿಧ್ಯವಾಗಿ. ಅಥವಾ ತುಂಬ ಭದ್ರವಾಗಿ ಇಡುವಂಥ ಸ್ಥಳಗಳಿದ್ದೆ, ತಿಜೋರಿ ಅಂತದ್ದು, ಅಲ್ಲಿ ಕೂಡ ಇಟ್ಕೊಳ್ಬೋದು ಅಂತ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನೀವು ಕೊಡುವ ಮರ್ಯಾದೆ ಅದು ಅಂತ, ಸುರಕ್ಷಿತವಾಗಿ ಇಟ್ಕೊಳ್ತಾನೆ ಇದನ್ನ ಎನ್ನುವಾಗಿರುವಂಥದ್ದು ಅಂತ ಇಟ್ಕೊಳ್ಬೋದು. ಹಾಗೆ ಅದನ್ನು ತುಂಬ ಗೌರವದಿಂದ ಶ್ರದ್ಧೆಯಿಂದ ನೀವು ಇಟ್ಕೊಂಡ್ರಿ ಅಂತಾದ್ರೆ ಅದು ನಿಮಗೆ ಕಾಮಧೇನುವಾಗಿ ಪರಿಣಮಿಸ್ತದೆ, ಅದು ನಿಮಗೆ ಕೇಳಿದ್ದನ್ನೆಲ್ಲ ಕೊಡ್ತದೆ. ಸತ್ರಾಜಿತನ ಕಥೆ ಕೇಳ್ತೇನೆ ನಾವು. ಸೂರ್ಯ ಸತ್ರಾಜಿತನ ಸ್ನೇಹಿತನಂತೆ. ಸತ್ರಾಜಿತನ ಮೇಲೆ ಪ್ರೀತಿಯಿಂದ ಸೂರ್ಯ ಒಂದು ಮಣಿಯನ್ನು ಕೊಡ್ತಾನೆ ಸತ್ರಾಜಿತನಿಗೆ. ಗೊತ್ತಿದೆ ನಿಮ್ಗೆ ಆ ಮಣಿಯ ಕಥೆ ಅಂತ, ಸ್ಯಮಂತಕ ಮಣಿಯ ಕಥೆ ನೀವೆಲ್ಲ ಕೇಳಿದ್ದೀರಿ ಅಂತ. ಆ ಮಣಿ ಭಾರಿ ಬೆಲೆ ಬಾಳೋ ಮಣಿ, ಯಾಕೆಂದ್ರೆ ಅದು ತುಂಬಾ ಅದು ಕೊಡ್ತಾ ಇತ್ತು ಸಂಪತ್ತನ್ನ ಪ್ರತಿನಿತ್ಯವೂ ಕೂಡ ಅಂತ. ದೊಡ್ಡ ರೀತಿಯಲ್ಲಿ ಸಂಪತ್ತನ್ನು ಕೊಡ್ತಾ ಇತ್ತು. ಸತ್ರಾಜಿತ ತಂದ ಅದನ್ನ, ಏನಾಯ್ತು ಅಂದ್ರೆ ಅದು ಒಳ್ಳೇದಾಯ್ತು ಅಂತ ಹೇಳೋಕ್ಕಾಗೋದಿಲ್ಲ ಅಂತ ತಂದಿದ್ರಿಂದ ಅಂತ. ಕೃಷ್ಣ ಕೇಳಿದ್ನಂತೆ ಸತ್ರಾಜಿತನಲ್ಲಿ, ಇದನ್ನು ಕೊಟ್ಬಿಡು, ನಂಗೆ ಬೇಡ, ಆದ್ರೆ ರಾಜನಿಗೆ ಕೊಟ್ಬಿಡು, ಅರಮನೆಯಲ್ಲಿ ಇರ್ಲಿ ಅದು, ಉಗ್ರಸೇನ ಮಹಾರಾಜರ ಅರಮನೆಯಲ್ಲಿ ಇರ್ಲಿ ಅದು, ಇಡೀ ರಾಜ್ಯದ ಸಂಪತ್ತಾಗಿರ್ಲಿ ಅಂತ ಕೃಷ್ಣ ಕೇಳಿದ್ನಂತೆ. ಅಂದ್ರೆ ಕೊಡ್ಲಿಲ್ಲ ಸತ್ರಾಜಿತ. ಕೃಷ್ಣ ಕೇಳಿದ್ದು ಅರಮನೆ ಸಲುವಾಗಿ ಅಲ್ಲ, ಕೃಷ್ಣ ಕೇಳಿದ್ದು ಸತ್ರಾಜಿತನ ಸಲುವಾಗಿ, ಅವನನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಕೇಳಿದ್ದು ಅಂತ. ಮುಂದೇನಾಯ್ತು ಅಂದ್ರೆ, ಆ ಮಣಿ ಮೊಟ್ಟ ಮೊದಲು ಬಂದ್ ಮಾಡಿದ ಕೆಲಸ ಏನು ಅಂದ್ರೆ, ಕೃಷ್ಣನ ಪ್ರೀತಿಯನ್ನು ಕಸಿದುಕೊಂಡಿತು ಮೊದಲು. ಸತ್ರಾಜಿತನ ಮೇಲೆ ಒಂದು ಭಾವನೆ ಏನಿತ್ತು ಅದನ್ನು ಕಸಿತು ಮೊದಲು. ಆಮೇಲೆ ಅವನು ತಮ್ಮನನ್ನು ಬಲಿ ತಗೊಂಡಿತು. ಸತ್ರಾಜಿತನ ತಮ್ಮ ಪ್ರಸೇನ ಆ ಮಣಿಯನ್ನ ಕೊರಳಿಗೆ ಹಾಕೊಂಡು ಕಾಡಿಗೆ ಬೇಟೆಗೆ ಹೋದ್ರೆ ಕಾಡಿನಲ್ಲಿ ಸಿಂಹ ಬಂದು ಕೊಂದು ಬಿಡ್ತಾವನನ್ನ.
ಸಿಂಹಕ್ಕೂ ಮಣಿ ದಕ್ಕಲಿಲ್ಲ. ಸಿಂಹವನ್ನ ಕರಡಿ ಬಂದು ಕೊಂದಿತ್ತು. ಜಾಂಬವಂತ ಬಂದು ಆ ಸಿಂಹವನ್ನು ಕೊಲ್ತಾನೆ. ನೀವು ಕೇಳಿದ್ದೀರ ಕಥೆಯನ್ನ ಅಂತ. ಹೋಗಲಿ, ಜಾಂಬವಂತ ನೆಮ್ಮದಿಯಾಗಿದ್ದ, ಯುಗಕಟ್ಲೆಯಿಂದ ನೆಮ್ಮದಿಯಾಗಿದ್ದ ಅವನು ಜಾಂಬವಂತ. ಜಾಂಬವಂತನಿಗೆ ಭಗವಂತನ ಜೊತೆಗೆ ಯುದ್ಧವನ್ನು ಗಂಟಿಕ್ಕಿತು ಆ ಮಣಿ. ಇರ್ಲಿ, ಒಳ್ಳೇದು ಆಯ್ತು, ಭಗವಂತನ ದರ್ಶನ ಆಯ್ತು ಅವನಿಗೆ, ಮಗಳನ್ನು ಕೊಟ್ಟ ಕೃಷ್ಣನಿಗೆ, ಜಾಂಬವತಿಯನ್ನು ಕೊಟ್ಟ, ಇರ್ಲಿ. ಆದ್ರೆ ಒಂದು ಜಗಳ ಗಂಟಿಕ್ಕಿದಂತೂ ಹೌದು ಆ ಮಣಿ ಅಂತ. ಇದೆಲ್ಲ ಆಯ್ತು. ಕೃಷ್ಣ ಕೊನೆಯಲ್ಲಿ ಆ ಮಣಿಯನ್ನು ತಂದು ಸತ್ರಾಜಿತನಿಗೆ ಒಪ್ಪಿಸ್ತಾನೆ. ಸತ್ರಾಜಿತನಿಗೆ ಬಹಳ ಬೇಜಾರಾಯ್ತಂತೆ, ಎಲ್ಲ ಇಡೀ ಸಮಾಜ ಬೈತಾ ಇದೆ ನನ್ನನ್ನ, ಕೃಷ್ಣನ ಮೇಲೆ ಸುಮ್ಮನೆ ಅಪವಾದ ಹೇಳಿದೆ, ಬೈತಾ ಇದೆ, ಮತ್ತೆ ಲೋಭಿ ಅಂತ. ಕೃಷ್ಣ ಕೇಳಿದ್ರೆ ಮಣಿ ಕೊಡ್ಲಿಲ್ಲ ರಾಜ್ಯಕ್ಕಾಗಿ ಅಂತೆಲ್ಲ ಬೈತಾ ಇದ್ದಾರೆ. ಈ ಅಪವಾದ ಹೋಗೋದಾಗೆ, ಕೃಷ್ಣನ ವೈರ ಹೋಗೋದಾಗೆ, ಅಪ್ರೀತಿ ಹೋಗೋದಾಗೆ ಅಂತೆಲ್ಲ ತಲೆ ಕೆಡಿಸ್ಕೊಂಡು ಕೊನೆಗೆ ಒಂದು ಉಪಾಯ ಮಾಡಿದಂತೆ. ಮಗಳು ಮತ್ತು ಮಣಿ ಎರಡನ್ನೂ ಕೃಷ್ಣನಿಗೆ ತಂದು ಕೊಟ್ಟ, ಕೃಷ್ಣನಿಗೆ ಒಪ್ಪಿಸಿದ. ಆದ್ರೆ ಕೃಷ್ಣ ಮಗಳನ್ನು ಮಾತ್ರ ತಗೊಂಡಂತೆ, ಸತ್ಯಭಾಮೆಯನ್ನು ಮಾತ್ರ ಸ್ವೀಕಾರ ಮಾಡ್ತಾನೆ, ಮಣಿಯನ್ನು ಸ್ವೀಕಾರ ಮಾಡಲಿಲ್ಲ. ನಿನ್ನ ಹತ್ರ ಇರಲಿ ಮಣಿ, ನನಗೆ ಬೇಡ ಅಂತ ಕೃಷ್ಣ ಹೇಳ್ತಾನೆ. ಆ ಮಣಿ ಬಗ್ಗೆ ಕೃಷ್ಣನಿಗೆ ಒಳ್ಳೆ ಅಭಿಪ್ರಾಯ ಇದ್ದು ತಗೋತಾ ಇದ್ದ ಅಂತ, ತಗೊಳ್ಳಿಲ್ಲ ಅಂತ. ಮಗಳನ್ನು ಮಾತ್ರ ಸತ್ಯಭಾಮೆಯನ್ನು ಮಾತ್ರ ತಗೋತಾನೆ. ನಿಜವಾದ ಮಣಿ ಇದು, ಸ್ಯಮಂತಕ ಮಣಿ ಅಲ್ಲ ಅಂತ. ಮುಂದೆ ಏನಾಯ್ತು ಅಂದ್ರೆ, ಈ ಸ್ಯಮಂತಕ ಮಣಿ ಇದ್ದ ಕಾರಣಕ್ಕೋಸ್ಕರವೇ ಆ ಸತ್ರಾಜಿತನ ಹತ್ಯೆ ಆಯ್ತು ಮುಂದೆ ಅಂತ. ಅಕ್ರೂರ ಕೃತವರ್ಮ ಅಂತ ಇಬ್ಬರು ಯಾದವರು, ಅವರಿಗೆ ಮಾತ್ರ ಮಾತು ಕೊಟ್ಟಿದ್ದ ಸತ್ರಾಜಿತ, ಮಗಳನ್ನು ನಿಮಗೆ ಕೊಡ್ತೇನೆ ಮಾತು, ನಿಮ್ಮಿಬ್ಬರಲ್ಲಿ ಒಬ್ರಿಗೆ ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದ. ಅದಾಗ್ಲಿಲ್ವಲ್ಲ, ಅವ್ರಿಗೆ ಒಂದು ರೀತಿ ಹಗೆ ಇತ್ತು ಸತ್ರಾಜಿತನ ಮೇಲೆ. ಅವರು ಶತಧನ್ವ ಅಂತ ಒಬ್ಬನನ್ನು ಪ್ರಚೋದನೆ ಮಾಡಿ ಹೋಗಿ ಅವನು ಕೊಂದ್ಬಿಡು, ರಾತ್ರಿ ಹೋಗಿ ಮಣಿ ತಗೊಂಡ್ ಬಾ ಅಂತ. ಕೃಷ್ಣ ಇಲ್ಲದ ಸಮಯದಲ್ಲಿ, ಕೃಷ್ಣ ಊರಲ್ಲಿ ಇಲ್ಲದೇ ಇರೋ ಸಮಯದಲ್ಲಿ ಶತಧನ್ವ ಹೋಗಿ ರಾತ್ರಿ ಮಲಗಿದ್ದಾಗ ಸತ್ರಾಜಿತನನ್ನು ಕೊಲ್ತಾನೆ. ಅಲ್ಲಿ ಮಣಿ ಬಂದು ಆಗಿದ್ದೇನು ಹೇಳಿ ಸತ್ರಾಜಿತನ ಅವಸಾನ ಆಯಿತು. ಶತಧನ್ವ ಮಣಿ ತಗೊಂಡು ಹೋಗ್ತಾನೆ. ಶತಧನ್ವನನ್ನು ಕೃಷ್ಣ ಸಂಹಾರ ಮಾಡ್ತಾನೆ. ಅವನ ಕಥೆ ಮುಗೀತು. ಅದರ ನಂತರ ಆ ಮಣಿ ಅಕ್ರೂರನಲ್ಲಿತ್ತಂತೆ. ಅಕ್ರೂರನಲ್ಲಿ ಇದ್ದಿದ್ರೆ ಪರಿಣಾಮ ಏನಂದ್ರೆ ಗೊತ್ತಾಯ್ತು ಆಮೇಲೆ ಕೃಷ್ಣನಿಗೆ ಅಕ್ರೂರನಲ್ಲಿ ಇದೆ ಅಂತ. ಅಕ್ರೂರನ ಕರೆದು ಹೇಳ್ತಾನೆ, ಎಲ್ರಿಗೂ ತೋರಿಸ್ಬಿಡು ಒಂದ್ಸತಿ ಮಣಿಯನ್ನು, ನಂಗೆ ಕೊಡೋದು ಬೇಡ, ತೋರಿಸ್ಬಿಡು ಅಂತ. ಕೃಷ್ಣ ಮಣಿಯನ್ನು ಕದ್ದ ಅಂತ ಜನ ಹೇಳೋದು ಬೇಡ, ನಾಲ್ಕು ಜನರ ಮುಂದೆ ತೋರಿಸ್ಬಿಡು, ಆಮೇಲೆ ಇಟ್ಕೋಬೇಕಾ ನೀನೆ ಅಂತ. ಮಣಿ ಅಕ್ರೂರ ಇಟ್ಕೊಂಡ. ಆದ್ರೆ ಅಕ್ರೂರನಿಗೂ ಕೃಷ್ಣನಿಗೂ ತುಂಬಾ ಒಳ್ಳೆ ಬಾಂಧವ್ಯ ಇತ್ತು ಆ ಕಾಲದಲ್ಲಿ, ಅದ್ಭುತವಾದ ಬಾಂಧವ್ಯ. ಎಷ್ಟು ಮಟ್ಟಿಗೆ ಅಂದ್ರೆ, ನಂದಗೋಕುಲಕ್ಕೆ ಅಕ್ರೂರ ಬಂದಾಗ ಕೃಷ್ಣನ ಹೆಜ್ಜೆ ಎಲ್ಲೆಲ್ಲಿ ಮೂಡಿತ್ತೋ ಉರುಳಾಡ್ತಾನೆ ಅಕ್ರೂರ ಅಲ್ಲಿ ಆ ನೆಲದಲ್ಲಿ, ಅವನ ಪಾದ ಧೂಳು ಇದ್ದಲ್ಲಿ ಉರುಳಾಡ್ತಾನೆ ಅಂತ ಅಕ್ರೂರ ಪಿತೂರಿ ಮಾಡುವಂತಾಯ್ತು ಅಂತ ಕೃಷ್ಣನ ವಿರುದ್ಧನೇ ಅಂತ.
ಆ ಪಾತ್ರ ಹಾಳಾಯಿತು, ಆ ವ್ಯಕ್ತಿತ್ವ ಹಾಳಾಯಿತು ಅಂತ. ಯಾಕೆ ಇದನ್ನು ಹೇಳುದು ಅಂದ್ರೆ, ಈ ಬೇರೆ ಮಣಿಗಳೆಲ್ಲ ಹೀಗೆ ಅಂತ. ನಮ್ಮಲ್ಲಿ ಆ ಬೇರೆ ಸಂಪತ್ತುಗಳು ಏನಿವೆ, ನಾವು ಆ ರೀತಿಯ ಸಂಪತ್ತನ್ನು ಕೂಡಿಡ್ತೇವೆ ನಾವು ಅಂತ. ಏನೋ ಬಂಗಾರ ಮಾಡೋದು ಅಥವಾ ಏನೋ ಆಭರಣಗಳನ್ನು ಮಾಡ್ಕೊಡೋದು, ಇನ್ನೇನೋ ಮಾಡೋದು ಮಾಡ್ಕೊಡ್ತೇವೆ. ಇದು ಯಾವುದು ನೆಮ್ಮದಿಗೆ ಕಾರಣ ಅಲ್ಲ. ಅದೇ ಇದೊಂದು 5 ಕಾಳು ಮಂತ್ರಾಕ್ಷತೆ ನಿಮ್ಮಲ್ಲಿದ್ರೆ, ಚಿನ್ನದ ಮಂತ್ರಾಕ್ಷತೆ ಇದ್ರೆ ಅದು ರೀತಿಯೇ ಬೇರೆ ಅಂತ. ಅದು ನಿರಂತರ ನೆಮ್ಮದಿಯನ್ನು ಹೊರಸೂಸ್ತಾ ಇರುವಂಥದ್ದು ನಿಮ್ಮ ನಿಮ್ಮ ಮನೆಗಳಲ್ಲಿ ಅಂತ. ನಿರಂತರ ಶಾಂತಿಯನ್ನು, ಆನಂದವನ್ನು ಹೊರಸೂಸುವಂಥದ್ದು, ನಿರಂತರ ನಿಮಗೆ ಗುರುಕೃಪೆಯನ್ನು ಕೊಡಿಸಿಕೊಡುವಂಥದ್ದು. ಹಾಗಾಗಿ ನೀವು ಅಂಥ ಮಣಿಗಳಿಗೆ ಹೋಗಬೇಡಿ. ಸ್ಯಮಂತಕ ಮಣಿ ಕಥೆಯೇ ಹೀಗಿದೆ ಅಂತ. ಅದರ ಬದಲು ಇಂಥದ್ದಕ್ಕೆ ಹೋಗಿ ಅಂತ. ನೀವೆಲ್ಲೋ ಗುರು ಸೇವೆ ಮಾಡ್ತೀರಿ, ಯಾವುದೋ ದೇವಸ್ಥಾನದಲ್ಲಿ ಸೇವೆ ಮಾಡ್ತೀರಿ, ಇನ್ಯಾರಿಗೋ ದಾನ ಮಾಡ್ತೀರಿ, ಯಾರಿಗೋ ಸಹಾಯ ಮಾಡ್ತೀರಿ. ಆಗ ಏನು ನಿಮಗೆ ಪ್ರಾಪ್ತ ಆಗ್ತದೋ ಅದರ ಫಲವಾಗಿ ಅದು ನಿಮ್ಮನ್ನು ಉದ್ಧಾರ ಮಾಡ್ತದೆ, ಅದು ನಿಮಗೆ ನಿಜವಾದ ನೆಮ್ಮದಿಯನ್ನು ಕೊಡ್ತದೆ. ಹಾಗಾಗಿ ನಿಮ್ಮ ಜೀವನವನ್ನ ಹಾಗೆ ತಿರುಗಿಸಿ ಅಂತ. ಯಾವುದೇ ಕಾರಣಕ್ಕೂ ಸತ್ರಾಜಿತನ ದಾರಿಯನ್ನು ಹಿಡಿಬೇಡಿ. ದೇವರಿಗೆ ಮಗಳನ್ನು ಕೊಟ್ಟರು ಕೂಡ ಅವನಿಗೆ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ದೇವರ ಮಾವ, ಹೆಣ್ಣು ಕೊಟ್ಟ ಮಾವ, ಶ್ರೀಕೃಷ್ಣನ ಹೆಣ್ಣು ಕೊಟ್ಟ ಮಾವ ಅವನು. ಆದ್ರೆ ಆ ಮಣಿ ಅವನಿಗೆ ನೆಮ್ಮದಿಯನ್ನು ಕೊಡ್ಲಿಲ್ಲ, ಜೀವಂತ ಇರ್ಲಿಕ್ಕೂ ಬಿಡ್ಲಿಲ್ಲ ಕೊನೆಗೆ. ನಿಮ್ಗೆ ಗೊತ್ತು, ಚಿನ್ನದ ಕಾರಣಕ್ಕೆ ಅಥವಾ ಏನು ಬೆಲೆ ಬಾಳೋ ವಸ್ತುಗಳ ಕಾರಣಕ್ಕೆ ಮನೆಗಳಲ್ಲಿ ಏನೆಲ್ಲ ನಡೀತದೆ ಹೇಳಿ, ಏನ್ ನಡೀತದೆ ಏನ್ ನಡೆಯೋದಿಲ್ಲ. ಎಷ್ಟು ಕಲಹಗಳು, ಕ್ಲೇಶಗಳು, ಹಿಂಸೆಗಳು, ಬಾಂಧವ್ಯಗಳು ಹಾಳಾಗುವಂಥದ್ದು. ಹಾಗಾಗಿ ಅದಲ್ಲ, ಅದರ ಬದಲಿಗೆ ಇಂಥದ್ದು ನಿಮ್ಮ ಮನೆಯಲ್ಲಿ ಇರಬೇಕು, ಗುರು ಕೃಪೆ ನಿಮ್ಮ ಮನೇಲಿ ಇರಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಂಡು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ನಿಮಗೆಲ್ಲ ಅದನ್ನು ಕೊಡುವಂಥ ಕಾರ್ಯಕ್ರಮ ಇದೆ. ಚಿನ್ನದ ಮಂತ್ರಾಕ್ಷತೆ, ಒಂದು ಬೆಳ್ಳಿ ಮಂತ್ರಾಕ್ಷತೆ ಕೊಡೋ ಕಾರ್ಯಕ್ರಮ ಇದೆ. ಅದಕ್ಕೆ ಮಾರುಕಟ್ಟೆಯಲ್ಲಿ ಏನು ಬೆಲೆಯೋ ಆ ಬೆಲೆ ಅಲ್ಲ, ಅದಕ್ಕೆ ಬೆಲೆ ಕಟ್ಟಲಾರದ ಬೆಲೆ, ಅದಕ್ಕೆ ಅದ್ಭುತವಾದ ಬೆಲೆ ಅದಕ್ಕಿರುವಂಥದ್ದು. ಮಾರುಕಟ್ಟೆ ಚಿನ್ನ ನಮ್ಗೆ ಏನು ಕೊಡ್ಬೋದೋ ಅಷ್ಟೇ ಅಲ್ಲ ಇದು ಕೊಡುವಂಥದ್ದು. ನಿಮಗೆ ತುಂಬ ಹೆಚ್ಚಿನದನ್ನು ಈ ಚಿನ್ನ ಬೆಳ್ಳಿಗಳು ನಿಮಗೆ ಕೊಡ್ತವೆ. ಆಗಲಿ, ನಿಮ್ಮ ಮನೆ ಸಮೃದ್ಧಿಯಾಗಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಏನು ಕೊರತೆ ಇಲ್ಲದೆ ಇರಲಿ, ಆದರೆ ಅದಕ್ಕಿಂತ ಹೆಚ್ಚು ನಿಮ್ಮ ಮನಸ್ಸು ಸಮೃದ್ಧಿ ಆಗಲಿ. ಏನು ಬಂದರೂ ಕೊಡಬೇಕು ಅಂತ ನಿಮ್ಗೆ ಅನಿಸ್ಲಿ, ದಾನ ಮಾಡಬೇಕು ಅಂತ ಅನಿಸ್ಲಿ, ತ್ಯಾಗ ಮಾಡಬೇಕು ಅಂತ ಅನಿಸ್ಲಿ, ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತ ನಿಮ್ಗೆ ಅನಿಸ್ಲಿ, ಇನ್ನೊಬ್ಬರ ಕಣ್ಣೀರು ಒರೆಸೋದಕ್ಕೆ ನಿಮ್ಮ ಸಂಪತ್ತು ಉಪಯೋಗ ಆಗುವಂತೆ ಆದರೆ ಅಂಥ ಸಾರ್ಥಕತೆ ಬೇರೆ ಯಾವುದೂ ಇಲ್ಲ. ನಾವು ಉಂಡುಟ್ಟು ಮಾಡೋದಕ್ಕಿಂತಲೂ ಹೆಚ್ಚಿನ ಫಲ ಅದಕ್ಕಿದೆ. ಅಂಥ ಲಕ್ಷ್ಮಿಯನ್ನ, ಅಂಥ ಸಂಪತ್ತನ್ನ ಭಗವಂತ ನಿಮಗೆಲ್ಲ ಕೊಡ್ಲಿ ಎಂಬುದಾಗಿ ಹಾರೈಸ್ತೇವೆ. ಹಾಗಾಗಿ ಈ ಆಶೀರ್ವಚನ ಪೂರ್ತಿ ಅಷ್ಟಕ್ಕೆ ಮೀಸಲು. ಒಂದು ಆ ಭಾವ, ಆ ಪ್ರೀತಿ, ನಿಮಗೆ ರಾಮನ ಕುರಿತು ಅಥವಾ ಗುರುಗಳು ಗುರುಪೀಠದ ಕುರಿತು ಇರುವಂಥದ್ದು, ನಮಗೆ ನಿಮ್ಮ ಕುರಿತು ಇರುವಂಥದ್ದು, ನಮಗೂ ರಾಮನ ಕುರಿತು ಇರುವಂಥದ್ದು, ಆ ಪ್ರೀತಿ ಇದೆಯಲ್ಲ ಅದು ಜೀವಾಳ. ಅದು ಇನ್ನೊಂದು ಅದರ ಪ್ರತೀಕವಾಗಿ ನೀವು ಮಾಡುವಂಥ ಸೇವೆ, ಇಲ್ಲಿಂದ ನಿಮಗೆ ಸಿಗುವಂಥ ಆಶೀರ್ವಾದಗಳು, ಇಷ್ಟೇ ಮಠ ಮತ್ತು ಗುರು ಶಿಷ್ಯರ ಬಾಂಧವ್ಯ ಅಂದರೆ ಅದು ಹಿತೋಪ್ಯತಿಶಯವಾಗಿ ಇದಕ್ಕಿಂತ ಹೆಚ್ಚು ಇದಕ್ಕಿಂತ ಹೆಚ್ಚು ಅನ್ನೋ ಹಾಗೆ ಅದು ಬೆಳೀತಾ ಇರಲಿ, ಯಾವಾಗಲೂ ನೆಮ್ಮದಿ ನಿಮಗಾಗಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣಮಠಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.